ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಭೂವರಹ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ನೋಡ್ಕೊಂಡು ಬರೋಣ. ಇದು ಹಲಸಿಯಲ್ಲಿರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಈ ಮಾರ್ಗವು ಗೋವಾದಿಂದ ಅಳ್ನಾವರ ಕಡೆ ಹೋಗುತ್ತೆ. ಸೊ ಆ ರಸ್ತೆಯಿಂದ ನಾವು ರಾಮನಗರ ದಾಟಿದ ನಂತರ ಲೆಫ್ಟ್ ಸೈಡ್ ತೊಗೊಂಡ್ರೆ ಹಲಸಿಗೆ ಹೋಗೋ ಮಾರ್ಗ ಇದು. ಹಲಸಿ, ಹಲಸಿಯ ಬಸ್ ಸ್ಟ್ಯಾಂಡು, ಸರ್ಕಲ್ಲು, ಹಲಸಿಯಲ್ಲಿದ್ದ ಸರ್ಕಲ್ಲು. ಇದು ದೇವಸ್ಥಾನ ಭೂವರಹ ಲಕ್ಷ್ಮೀ ನರಸಿಂಹ ದೇವಾಲಯ ಹಲಸಿ. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಇದು ಗಣಪತಿ ಮೂರ್ತಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಿಂದ ಸುಮಾರು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಹಲಸಿ ಗ್ರಾಮ ಕದಂಬ ರಾಜರ ರಾಜಧಾನಿಯಾಗಿತ್ತು. ಕದಂಬರ ರಾಜಧಾನಿ ಬನವಾಸಿ ಇದು ಎರಡನೇ ರಾಜಧಾನಿ ಎಂದೇ ಹೆಸರಾಗಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ ಕದಂಬ ವಾಸ್ತುಶಿಲ್ಪದಲ್ಲಿ ನಿರ್ಮಾಣ ಮಾಡಲಾದ ದೇವಸ್ಥಾನಗಳು, ಕೋಟೆಗಳು, ಜೈನ ಬಸದಿಗಳು ಈ ಗ್ರಾಮದಲ್ಲಿ ನೆಲೆ ನಿಂತಿವೆ. ಇವುಗಳಲ್ಲಿ ಗೋಕರ್ಣೇಶ್ವರ, ಕಪಿಲೇಶ್ವರ, ಸುವರ್ಣೇಶ್ವರ, ರಾಮಲಿಂಗೇಶ್ವರ, ಭೂವರಾಹಸ್ವಾಮಿ ದೇವಸ್ಥಾನ, ಕಪಿಲೇಶ್ವರ ಮತ್ತು ಹಟಕೇಶ್ವರಗೆ ಶಿವನಿಗೆ ಸಮರ್ಪಿತವಾದ ಹಲವಾರು ದೇವಸ್ಥಾನಗಳಿವೆ. ಹಲಸಿ ಗ್ರಾಮವನ್ನು ದೇವಸ್ಥಾನಗಳ ನೆಲೆಬೀಡು ಎನ್ನಲೂಬಹುದು. ಪುರಾತನ ಕಾಲದಲ್ಲಿ ಈ ಗ್ರಾಮಕ್ಕೆ ಫಲಸಿಕ ಅಂತ ಕರೀತಾ ಇದ್ರು. ಪುರಾತನ ಕಾಲದಲ್ಲಿ ಈ ಗ್ರಾಮಕ್ಕೆ ಫಲಸಿಕ ಅಂತ ಕರೀತಾ ಇದ್ರು. ಇದು ಹೊಂಡ. ಇಲ್ಲಿರುವ ಎಲ್ಲ ದೇವಸ್ಥಾನಗಳಲ್ಲಿ ಭೂವರಹ ಲಕ್ಷ್ಮೀ ನರಸಿಂಹ ದೇವಸ್ಥಾನವು ಕದಂಬ ವಾಸ್ತುಶಿಲ್ಪಕ್ಕೆ ಕೈಗನ್ನಡಿಯಾಗಿದೆ. ಐವತ್ತು ಅಡಿ ಎತ್ತರದ ಸುಂದರವಾದ ಗೋಪುರ ಹೊಂದಿದ ಈ ದೇವಸ್ಥಾನದ ವಿನ್ಯಾಸ ಬನವಾಸಿಯ ಮಧುಕೇಶ್ವರ ದೇವಾಲಯ ಮಾದರಿಯಲ್ಲಿಯೇ ಅತ್ಯಂತ ಸುಂದರವಾಗಿ ಕೆತ್ತನೆ ಮಾಡಲಾಗಿದೆ. ಇದು ಈಶ್ವರಲಿಂಗು, ಇದು ಎಂಟ್ರೆನ್ಸ್ಗಿದೆ. ಈ ದೇವಸ್ಥಾನವು ಶಿವಚಿತ್ತನಿಂದ ನಿರ್ಮಾಣಗೊಳ್ಳುತ್ತೆ. ಏನು ಹಲಸಿಯಲ್ಲಿರುವ ಭೂವರಹ ಲಕ್ಷ್ಮೀ ನರಸಿಂಹ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತಂದರೆ ಶಿವಚಿತ್ತ ಅನ್ನೋರು ನಿರ್ಮಿಸ್ತಾರೆ. ಇದೆಲ್ಲ ಏನು ಅಂದರೆ ಗಾರ್ಡನ್ನು, ಯಾಕೆಂದರೆ ಪುರಾತತ್ವ ಇಲಾಖೆಯವರು ಇಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಳಗಡೆನೂ ಕೂಡ ಏನು ಮಾಡ್ತಾರೆ ಅಂದರೆ ಪೂಜೆ ಪುನಸ್ಕಾರಗಳು ಈಗಲೂ ಕೂಡ ಇಲ್ಲಿ ನಡೀತಾ ಇರುತ್ತೆ. ಹಾಗೆ ಇಲ್ಲಿ ಹೋಮ ಹವನಗಳನ್ನು ಕೂಡ ಮಾಡ್ತಾರೆ. ಅವುಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ನಾವು ಮುಂದೆ ನೋಡೋಣ ಅಂತ. ಇದು ದೇವಸ್ಥಾನದ ಹೊರಗಡೆ ಇರುವ ಆವರಣ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೆಲ್ಲ ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಆವರಣ. ಹಾಗೆ ಪ್ರತಿ ಶನಿವಾರ ಮತ್ತು ರವಿವಾರ ಇಲ್ಲಿ ಮಹಾಪ್ರಸಾದ ಇರುತ್ತೆ. ಪ್ರತಿ ಶನಿವಾರ ಮತ್ತು ರವಿವಾರ ಇಲ್ಲಿ ಮಹಾಪ್ರಸಾದ ಇರುತ್ತೆ.
ಇವೆಲ್ಲ ಚಿಕ್ಕ ಚಿಕ್ಕ ಮೂರ್ತಿಗಳನ್ನು ಕೂಡ ಅಲ್ಲಿ ಮಾಡಿದ್ದಾರೆ. ಸೊ ಇದು ಗಾರ್ಡನನ್ನು ಕೂಡ ಮಾಡಿದ್ದಾರೆ. ಇದು ಏನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಮುಖ್ಯ ದೇವಸ್ಥಾನ ಇದು. ನಾವಿವಾಗ ನೆಕ್ಸ್ಟ್ ದೇವಸ್ಥಾನದ ಒಳಗಡೆನೂ ಹೋಗೋಣ, ನೋಡೋಣ ಅಲ್ಲಿ ಮೂರ್ತಿಗಳನ್ನು. ಇದು ಮಹಾಪ್ರಸಾದದ ಸ್ಥಳ ಅದು, ನೀವೇನು ವೀಕ್ಷಣೆ ಮಾಡಿದಿರಲ್ಲ ಅದು. ಸೊ ಇದು ದೇವಸ್ಥಾನ, ಎರಡು ಸೈಡು ಎಂಟ್ರೆನ್ಸ್ ಇದೆ. ಹಾಗೆ ಒಳಗಡೆ ಎರಡು ಕಡೆ ಗರ್ಭಗುಡಿ ಅದ. ಸೊ ಅದನ್ನು ವೀಕ್ಷಣೆ ಮಾಡೋಣ ನಾವು. ಇದು ಕದಂಬರ ಕಾಲದ ದೇವಸ್ಥಾನ ಇದು. ಇದು ಕದಂಬರ ಕಾಲದ ದೇವಸ್ಥಾನ. ಹಲಸಿಯನ್ನು ಕದಂಬರ ಎರಡನೆಯ ರಾಜಧಾನಿ ಅಂತ ಕರೀತಾರೆ. ಇವೆಲ್ಲ ಮೂರ್ತಿಗಳು ಆವರಣದ ಹೊರಗಡೆ ಏನು ಕಂಪೌಂಡ್ ಸೈಡ್ ಏನು ಗೋಡೆ ನೋಡ್ತಾ ಇದ್ದಿಲ್ಲ, ಆ ಕಡೆ ಇರ್ತಕ್ಕಂಥವು. ಇದು ದೇವಸ್ಥಾನ ಇದು. ಸೊ ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗೋಣ. ಆ ಎರಡೂ ಗರ್ಭಗುಡಿಯಲ್ಲಿರ್ತಕ್ಕಂಥ ನಾರಾಯಣ ಸ್ವಾಮಿ ಮೂರ್ತಿಯನ್ನು ಹಾಗೆ ಭೂವರ ಲಕ್ಷ್ಮೀ ನರಸಿಂಹದೇವರನ್ನ ನೋಡ್ಕೊಂಬರೋಣ. ಇದು ಇನ್ಸೈಡ್ ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥದ್ದು. ಕದಂಬರ ಉತ್ಕೃಷ್ಟ ವಿನ್ಯಾಸದಲ್ಲಿ ನಿರ್ಮಿಸಲಾದ ಐವತ್ತು ಅಡಿ ಎತ್ತರದ ಈ ಭೂವರಾಹ ಲಕ್ಷ್ಮೀ ನರಸಿಂಹ ದೇವಾಲಯದ ಒಳಗಡೆ ಎರಡು ಗರ್ಭಗೃಹಗಳನ್ನು ಒಳಗೊಂಡಿದ್ದು ಎದುರು ಬದುರಾಗಿ ನಿರ್ಮಿಸಲಾಗಿದೆ. ಬಲಭಾಗದ ಗರ್ಭಗೃಹದಲ್ಲಿ ನಾಲ್ಕು ಅಡಿ ಎತ್ತರದ ವಿಷ್ಣುವಿನ ಶಿಲಾವಿಗ್ರಹವು ಕುಳಿತಿರುವ ಭಂಗಿಯಲ್ಲಿದೆ. ಈಗ ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಇದು ಭೂವರಾಹ ಲಕ್ಷ್ಮೀ ನರಸಿಂಹ ಮೂರ್ತಿ. ಇದು ಎಡಬದಿಯಲ್ಲಿರುವ ಗರ್ಭಗೃಹದಲ್ಲಿ ಕದಂಬ ದೊರೆಗಳಾದ ಎರಡನೆಯ ಜಯಾದಿತ್ಯರಿಂದ ನಿರ್ಮಾಣವಾದ ಐದು ಅಡಿ ಎತ್ತರದ ಕಪ್ಪು ಶಿಲೆಯಲ್ಲಿರುವ ವರಹ ದೇವರ ವಿಗ್ರಹವನ್ನು ಕೆತ್ತನೆ ಮಾಡಲಾಗಿದೆ. ಈ ವಿಗ್ರಹವು ವಿಷ್ಣುವಿನ ಅವತಾರವಾಗಿದ್ದು ನಿಂತಿರುವ ಭಂಗಿಯಲ್ಲಿದೆ. ಈ ವಿಗ್ರಹದ ಎದುರಿಗೆ ವಿಷ್ಣುವಿನ ಶಿಲಾವಿಗ್ರಹವೂ ಇರುವುದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ದೇವಸ್ಥಾನ. ಸೊ ಇದು ವರಾಹ ಮೂರ್ತಿ. ಸೊ ಇದೇನು ವೀಕ್ಷಣೆ ಮಾಡ್ತಿದ್ದಿಲ್ಲ ದೇವಸ್ಥಾನ, ಎದುರು ಬದುರಾಗಿರ್ತಕ್ಕಂಥ ಗರ್ಭ ಗುಡಿಗಳು. ಈ ವರಾಹ ವಿಗ್ರಹವು ಬಾಯಿಯಿಂದ ಭೂಮಿಯನ್ನು ಎತ್ತಿ ಹಿಡಿದಿರುವ ಭಂಗಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಎರಡೂ ಗರ್ಭಗೃಹದ ಒಳಗಡೆ ಮೇಲ್ಛಾವಣಿಯಲ್ಲಿ ಸುಂದರವಾದ ಕಮಲದ ಹೂವನ್ನು ಕೆತ್ತನೆ ಮಾಡಲಾಗಿದೆ. ಈ ಕಮಲದ ಹೂವಿನ ವಿನ್ಯಾಸ ಕದಂಬರ ವಿಶಿಷ್ಟ ವಿನ್ಯಾಸಕ್ಕೆ ಸಾಕ್ಷಿಯಾಗಿದೆ.
ಬಲಭಾಗದ ಗರ್ಭಗೃಹದಲ್ಲಿ ನಾಲ್ಕು ಅಡಿ ಎತ್ತರದ ವಿಷ್ಣುವಿನ ಶಿಲಾವಿಗ್ರಹವು ಕುಳಿತಿರುವ ಭಂಗಿಯಲ್ಲಿದೆ. ಈ ವಿಗ್ರಹದ ಎಡಭಾಗದಲ್ಲಿ ಎರಡು ಅಡಿ ಉತ್ತರದ ನರಸಿಂಹದೇವರ ಸುಂದರವಾದ ವಿಗ್ರಹವಿದೆ. ಇದು ಸ್ವಯಂ ಉದ್ಭವವಾದ ವಿಗ್ರಹವಾಗಿದೆ ಎಂದು ಹೇಳುವವರು ಇದ್ದಾರೆ. ಇನ್ನು ಈ ವಿಷ್ಣುವಿನ ವಿಗ್ರಹದ ಹಿಂಭಾಗದಲ್ಲಿ ಎರಡೂ ಬದಿಗೆ ಸೂರ್ಯನಾರಾಯಣ ಮತ್ತು ಲಕ್ಷ್ಮಿಯ ವಿಗ್ರಹಗಳಿವೆ. ಇದು ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ವಿಷ್ಣುವಿನ ವಿಗ್ರಹ. ಇದಕ್ಕೆ ಎದುರಾಗಿಯೇ ಭೂವರಹ ಲಕ್ಷ್ಮೀ ನರಸಿಂಹಮೂರ್ತಿ ಇರೋದು. ಎರಡು ಎದುರು ಬದುರಾಗಿರ್ತಕ್ಕಂಥ ಗರ್ಭಗುಡಿಯಲ್ಲಿ ಎದುರು ಬದುರಾಗಿ ಈ ಮೂರ್ತಿಗಳು ಇದ್ದಾವೆ. ಇದು ದೇವಸ್ಥಾನದಲ್ಲಿರುವ ಶಿಲಾಶಾಸನ. ಇದು ಆಗ ನೀಡಿರುವ ದಾನ ದತ್ತಿಗಳ ಬಗ್ಗೆ ಹೇಳುತ್ತೆ. ಇದು ದೇವಸ್ಥಾನದ ಇನ್ಸೈಡು. ಹಾಗೆ ಈ ದೇವಸ್ಥಾನದಲ್ಲಿ ವಿದ್ಯಾರ್ಥಿಗಳು ವೇದ ಉಪನಿಷತ್ತುಗಳನ್ನು ಕೂಡ ಹೇಳ್ತಾರೆ. ಅದರ ಒಂದು ದೃಶ್ಯವನ್ನು ನೋಡ್ಕೊಂಡು ಬರೋಣ. ಹಾಗೆ ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಯಾರಾದರೂ ಪ್ಲಾಟನ್ನು ಖರೀದಿ ಮಾಡಬೇಕಾದ್ರೆ, ಮನೆಯನ್ನು ಕಟ್ಟಿಸಬೇಕಾದ್ರೆ ಅಥವಾ ಮನೆ ಖರೀದಿ ಮಾಡಬೇಕಾದ್ರೆ, ಹಾಗೆ ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ, ಇಂತಹ ಏನಾದರೂ ಒಂದಿಷ್ಟು ಬೇಡಿಕೆಗಳನ್ನಿದ್ದರೆ ಈ ದೇವರ ಮುಂದೆ ನಾವು ಬೇಡಿಕೊಂಡ್ರೆ ಆ ಬೇಡಿಕೆಗಳನ್ನು ದೇವರು ಈಡೇರಿಸ್ತಾನೆ ಅನ್ನೋ ಒಂದು ನಂಬಿಕೆ ಇಲ್ಲಿರುವ ಭಕ್ತಾದಿಗಳಲ್ಲಿ ಇದೆ. ಈ ದೇವಸ್ಥಾನದಲ್ಲಿ ಹೋಮ ಹವನಗಳು ಕೂಡ ನಡೀತಾವು. ಅದರ ಒಂದು ದೃಶ್ಯನೂ ಕೂಡ ನೋಡ್ಕೊಂಡು ಬರೋಣ.
स्वाहा इदं श्रियाय इदं नमः। ॐ आर्द्रां पुष्करिणीं पुष्टिं पिङ्गलां पद्ममालिनीं चन्द्रां हिरण्मयीं लक्ष्मीं जातवेदो महावा स्वाहा इदं श्रियाय इदं नमः। ॐ तां मा जातवेदो लक्ष्मीं वनपगामिनीं यस्यां हिरण्यप्रभुतं गावो दास्योऽश्वान् विन्देयं पुरुषान् अहं स्वाहा इदं श्रियाय इदं न मम। ॐ महादेवै च विद्महे विष्णुपत्नी च धीमहि तन्नो लक्ष्मीः प्रचोदयात् स्वाहा इदं श्रियाय इदं नमः। ॐ महादेवै च विद्महे विष्णुपत्नी च धीमहि तन्नो लक्ष्मीः प्रचोदयात् स्वाहा इदं श्रियाय इदं नमः। ॐ महादेवै च विद्महे विष्णुपत्नी च धीमहि तन्नो लक्ष्मीः प्रचोदयात्।
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.